ಸರಿ ಗುರುಗಳೇ, ಹಾಕ್ರಿ, ನಿಮ್ಮಲ್ಲಿ ಹಾಕ್ರಿ.
ಗುರುವೇ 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 ಗುರು. ಶುಕ್ರಿಯಾ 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 ಶುಕ್ರಿಯಾ.
ಆಶೀರ್ವಾದ ಇಂಥವ್ರದ್ದು ಸಿಗಬೇಕು ಮನುಷ್ಯನಿಗೆ, ಒಂದು ಜ್ಞಾನೋದಯದ ಸಂಕೇತ.
ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಶುಕ್ರಿಯಾ.
ಏ ಬೇಟಾ, ಇಸ್ಕೋ ಜರಾ ದುವಾ ಕರೋ, ಬಸ್ ಆಶೀರ್ವಾದ ಇರಲಿ,
अल्लाह ताला दीन और दुनिया में कामयाब अल्लाह ताला करेंगे। और ये जो चैनल है ये सबको संदेश देने वाला, अल्लाह ताला इनको उसमें भी कामयाब करें।
ದುವಾ.
शुक्रिया।
ಸಲಾಮ್. ಮಾನ್ಯ ವೀಕ್ಷಕರೇ, karnataka ದ ರತ್ನ, kannada ದ ಕಬೀರ ಎಂದೇ ಹೆಸರುವಾಸಿಯಾದ ಪದ್ಮಶ್ರೀ ಪ್ರಶಸ್ತಿ ವಿಜೇತ ಸನ್ಮಾನ್ಯ ಶ್ರೀ ಇಬ್ರಾಹಿಂ ಸುತಾರ್ ಇವರ ಪರಿಚಯ ಭಾರತ ದೇಶದಲ್ಲಿ ಎಲ್ಲರಿಗೂ ಗೊತ್ತಿದೆ. ಅವರ ಪರಿಚಯ ಮಾಡೋದು ಏನು ಅವಶ್ಯಕತೆ ಇಲ್ಲ ವೀಕ್ಷಕರೇ. ಇಂದು ನಮ್ಮ No. 1 ಚಾನಲ್ ಸ್ಟುಡಿಯೋಕ್ಕೆ ಆಗಮಿಸಿ ತಮ್ಮ ಅನಿಸಿಕೆ, ಭಾವೈಕ್ಯತೆ ಸಂಕೇತ ಸಾರಿರುವ ಇವರಿಗೆ ನಮಗೆ ನಮ್ಮ ಸ್ಟುಡಿಯೋಕ್ಕೆ ಆಗಮಿಸಿದ್ದಕ್ಕಾಗಿ ಅವರಿಗೆ ಹಾರ್ದಿಕವಾಗಿ ನಮಸ್ಕಾರಗಳೊಂದಿಗೆ ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ. ನಮಸ್ಕಾರ ಸನ್ಮಾನ್ಯ ಇಬ್ರಾಹಿಂ ಸುತಾರ್ ಅವರಿಗೆ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಾನು ಇಂದು ನಮ್ಮ ಸ್ಟುಡಿಯೋಕ್ಕೆ ಆಗಮನ ಅಂದರೆ ಅವರ ಪವಿತ್ರ ಪಾದವನ್ನು ನಮ್ಮ ಸ್ಟುಡಿಯೋಕ್ಕೆ ಅರ್ಪಣೆಯಾಗಿದೆ. ನಾವು ಬಹಳ ಋಣಿಯಾಗಿದ್ದೀವಿ, ನಮಗೆ ತುಂಬ ಸಂತೋಷ ಅನ್ನಿಸ್ತಾ ಇದೆ. ಇವತ್ತು ಅವರು ಬಂದಿದ್ದಾರೆ, ಮಹಾನ್ ವ್ಯಕ್ತಿ. ನಮ್ಮ ಸ್ಟುಡಿಯೋ ಮುಖಾಂತರ ಸಾರ್ವಜನಿಕರಿಗೆ, ವೀಕ್ಷಕರಿಗೆ ಅವರ ಕೆಲವು 5 ನಿಮಿಷದ ಭಾವೈಕ್ಯತೆ ಸಂಕೇತ ಬಗ್ಗೆ 2 ಮಾತುಗಳನ್ನ ಆಡಬೇಕಷ್ಟೇ. ಅವರಿಗೆ ಭಾರತ ರತ್ನ ಸಿಗಲಿ ಅಂತ ನಮ್ಮ No. 1 ಚಾನಲ್ ಹಾರೈಕೆ ಮುಖಾಂತರ ಹೇಳುತ್ತೆ. ಇಸ್ಲಾಂ ಶಾಂತಿಯ ಪ್ರತೀಕ. ಪ್ರವಾದಿ ಮೊಹಮ್ಮದ್ ಪೈಗಂಬರರು ಸರ್ವಧರ್ಮದವರನ್ನು ಪ್ರೀತಿಸಿ ಸಹಬಾಳ್ವೆ ಮಾಡು, ನೀನು ಸುಖ ಶಾಂತಿ ನೆಮ್ಮದಿಯ ಬದುಕು ಆಯ್ಕೆ ಮಾಡಿದಂತೆ. ಇದಕ್ಕೆ ಮೊಹಮ್ಮದ್ ಪೈಗಂಬರು ಮತ್ತು ಸರ್ವಧರ್ಮದ ಸಂಕೇತವನ್ನು ಸಾರಿದ ಇಬ್ರಾಹಿಂ ಸುತಾರ್ ಅವರ ನುಡಿಮುತ್ತುಗಳಿಂದ ನೀವೇ ಕೇಳಿ.
ಪುಣ್ಯಾತ್ಮರೇ, ಈ ಶುಭ ಸಂದರ್ಭದಲ್ಲಿ ಈ No. 1 ಚಾನೆಲ್ದವರು ತಮ್ಮ ಸ್ಟುಡಿಯೋಗೆ ಸ್ವಾಗತ ಮಾಡಿಕೊಂಡು ಸನ್ಮಾನ ಮಾಡಿದ್ದಾರೆ. ಅವರಿಗೆ ಮೊಟ್ಟ ಮೊದಲಿಗೆ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಆಮೇಲೆ ಈ ಚಾನೆಲದ ವೈಶಿಷ್ಟ್ಯ ಅಂತಂದರೆ ಈ ಭಾವೈಕ್ಯತೆಯ ಸಂದೇಶವನ್ನು ಬೀರುವಂಥದ್ದು, ಎಲ್ಲ ಧರ್ಮಗಳ ಸಾರವನ್ನು ಸಂಗ್ರಹಿಸಿ ಜನರಲ್ಲಿ ಶಾಂತಿಯ ಸಂದೇಶವನ್ನು ಬೀರುವಂಥ ಒಂದು ಕಾರ್ಯ. ಇದು ಅತ್ಯಂತ ಸ್ತುತ್ಯವಾದ ಕಾರ್ಯ, ಎಲ್ಲರೂ ಮೆಚ್ಚುವಂಥ ಕಾರ್ಯ. ನಾವು ಕೂಡ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತೀವಿ, ಸುದೀರ್ಘವಾಗಿರುವಂಥ ಈ ಚಾನೆಲದ ಸೇವೆ ಜನಸಾಮಾನ್ಯರಿಗೆ ತಲುಪಲಿ ಅಂಥೇಳಿ. ಇನ್ನು ಭಾವೈಕ್ಯತೆ ಬಗ್ಗೆ ಮಾತಾಡಬೇಕು, ಧರ್ಮವನ್ನು ಕುರಿತು ಮಾತಾಡಬೇಕು ಅಂತಂದರೆ ಎಲ್ಲ ಧರ್ಮಗಳಲ್ಲಿ ಸರ್ವಶ್ರೇಷ್ಠವಾಗಿರುವಂಥ ಧರ್ಮ ಅಂತಂದರೆ ಮಾನವ ಧರ್ಮ. ಆ ಮಾನವ ಧರ್ಮದ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಬಾಳಿ ಬದುಕಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಹಾಗಾಗಿ ಎಲ್ಲ ಧರ್ಮಗಳಲ್ಲಿ ಶ್ರೇಷ್ಠವಾದ ಧರ್ಮ ಅಂತಂದರೆ ಮಾನವ ಧರ್ಮ. ಇದರ ಹಿನ್ನೆಲೆಯಲ್ಲಿ ನಾವು ಭಾರತ ದೇಶದಲ್ಲಿ ಬದುಕುವವರು ನಾವು ಯಾರೇ ಇದ್ದರೂ ಮೊದಲಿಗೆ ನಮ್ಮ ಅಭಿಮಾನ ಏನಿರಬೇಕು ಅಂತ ಕೇಳಿದರೆ, ನಾನು ಭಾರತೀಯ.
ನಿಜ.
ನೀನು ಯಾರು ಅಂತ ಕೇಳಿದರೆ ಅತ್ಯಂತ ಪ್ರೀತಿಯಿಂದ ಹೇಳುವಂಥ ಒಂದು ಉತ್ತರ ಅಂತಂದರೆ ನಾನು ಮೊದಲು ಭಾರತೀಯ. ಆಮೇಲೆ ನೀನು ಯಾರು ಅಂತ ಕೇಳಿದರೆ ನಾನು ಕನ್ನಡಿಗ ಅನ್ನುವಂಥ ಮಾತನ್ನು ಹೇಳುವುದರ ಜೊತೆಗೆ ಆ ಬಳಿಕ ತಮ್ಮ ವಿಳಾಸ ಏನೇ ಇದ್ದರೂ ಹೇಳಲಿ, ಆ ಮಾತು ಬೇರೆ.
ರೈಟ್.
ಆಮೇಲೆ ಭಾವೈಕ್ಯತೆ ಅಂತಂದರೆ ನಮ್ಮೆಲ್ಲರ ಭಾವನೆಗಳು ಎಲ್ಲಿ ಒಂದಾಗ್ತಾವೋ, ಐಕ್ಯ ಆಗ್ತಾವೋ ಅದುವೇ ನಿಜವಾದ ಭಾವೈಕ್ಯತೆ. ಹಾಗಾಗಿ ನಾವು ಆರಂಭದಲ್ಲಿ ಏನು ಮಾಡಬೇಕು ಅಂತ ಕೇಳಿದರೆ, ನಾವು ನಂಬಿದ ಧರ್ಮವನ್ನು, ನಾವು ನಂಬಿದ ಸಿದ್ಧಾಂತವನ್ನು ಮೊದಲು ನಾವು ಚೆನ್ನಾಗಿ ತಿಳಿದುಕೋಬೇಕು. ಅದು ಒಬ್ಬ ತತ್ವಜ್ಞಾನಿಯಿಂದ ಅರಿತುಕೋಬೇಕು. ಬರೇ ತಿಳ್ಕೋಬೇಕು ಅಂತಲ್ಲ, ಅದನ್ನು ಅನುಷ್ಠಾನಕ್ಕೂ ತರಬೇಕು. ಆ ಬಳಿಕ ಇನ್ನೊಂದು ಧರ್ಮವನ್ನು, ಇನ್ನೊಂದು ಸಿದ್ಧಾಂತವನ್ನು, ಇನ್ನೊಬ್ಬರ ಆರಾಧನೆಯ ವಿಧಿವಿಧಾನಗಳನ್ನು ನಾವು ಅತ್ಯಂತ ಪ್ರಾಮಾಣಿಕವಾಗಿ ಗೌರವಿಸುವುದಕ್ಕೆ ಭಾವೈಕ್ಯತೆ, ಭಾವೈಕ್ಯತೆ ಅಂತ ಕರೀತಾರೆ. ಎಲ್ಲ ಸಿದ್ಧಾಂತಗಳು, ಎಲ್ಲ ಮತಗಳು ಕೊನೆಗೆ ಹೋಗಿ ಆ ಪರಮಾತ್ಮನಲ್ಲಿಯೇ ಒಂದಾಗುವುದರಿಂದ ಅದುವೇ ನಿಜವಾದ ಭಾವೈಕ್ಯತೆ. ನದಿಗಳೆಲ್ಲ ಸಮುದ್ರವನ್ನು ಸೇರಿ ತಮ್ಮ ನಾಮರೂಪವನ್ನು ಕಳ್ಕೊಂಡಂತೆ ಎಲ್ಲ ಸಿದ್ಧಾಂತಗಳು ಪರಮಾತ್ಮನಲ್ಲಿ ಸೇರಿದ ಬಳಿಕ ಅವು ತಮ್ಮ ನಾಮರೂಪ ಕ್ರಿಯೆಗಳನ್ನು ಕಳ್ಕೊತಾವೆ. ಅದುವೇ ನಿಜವಾದ ಭಾವೈಕ್ಯತೆ. ಅಂಥ ಭಾವೈಕ್ಯತೆ ನಮ್ಮಲ್ಲಿ ಬರಬೇಕು. ಆಮೇಲೆ ನಮ್ಮ ಕುವೆಂಪು ಅವರು ಒಂದು ಮಾತನ್ನು ಹೇಳ್ತಾರೆ ನೋಡ್ರಿ, ನಮ್ಮ ದೇಶ ಎಂಥದ್ದು ಅಂತ ಕೇಳಿದರೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂಥೇಳಿ. ಅಂದರೆ ಈ ದೇಶದಲ್ಲಿ ನಾವು ಭಿನ್ನ ಭಿನ್ನ ಸಂಸ್ಕಾರವುಳ್ಳವರು, ಸಂಸ್ಕೃತಿ ಉಳ್ಳವರು, ಭಿನ್ನ ಭಿನ್ನ ಭಾಷೆ, ಮತ, ಪಂಥ, ಸಂಪ್ರದಾಯಕ್ಕೆ ಸೇರಿದವರು ನಾವೆಲ್ಲ ಇರ್ತೀವಲ್ಲ, ನಾವೆಲ್ಲರೂ ಕೂಡಿ ಬದುಕುವಂಥ ದೇಶ ಇದು. ಅದಕ್ಕೆ ಸರ್ವ ಜನಾಂಗದ ಶಾಂತಿಯ ತೋಟ ಇದು. ನಾವು ಶಾಂತಿಯಿಂದ ಬದುಕಬೇಕಾಗಿತ್ತು ಅಂತಂದರೆ ಪರಸ್ಪರ ನಾವು ಪ್ರೀತಿಯಿಂದ ಬದುಕಬೇಕು. ನಮ್ಮ ಸಿದ್ಧಾಂತವನ್ನು ಗೌರವಿಸುವುದರ ಜೊತೆಗೆ ಇನ್ನೊಂದು ಸಿದ್ಧಾಂತವನ್ನು ಪ್ರೀತಿಸಬೇಕು ಅಂದಾಗ ಇದು ಭಾವೈಕ್ಯತೆ ನಮ್ಮಲ್ಲಿ ಬಂದುಬಿಡ್ತದೆ. ಇದು ಒಂದು. ಆಮೇಲೆ ಇನ್ನೊಂದು ಮಾತು ಹೇಳಬೇಕು ಅಂತಂದರೆ, ನಾವೆಲ್ಲರೂ ಇನ್ನೊಂದು ಧರ್ಮದ ಗ್ರಂಥವನ್ನು ಅಧ್ಯಯನ ಮಾಡೋದನ್ನು ಕಲಿಬೇಕು.
ರೈಟ್ ರೈಟ್
ನಾನು ಕುರಾನ್ ಅಭ್ಯಾಸ ಮಾಡಿದಂತೆ ವಚನ ಸಾಹಿತ್ಯವನ್ನು ಕೂಡ ಅಭ್ಯಾಸ ಮಾಡಬೇಕು. ಉಪನಿಷತ್ತುಗಳನ್ನು ನೋಡಬೇಕು. ಉಪನಿಷತ್ ನೋಡುವವರು ಕುರಾನನ್ನು ನೋಡಬೇಕು, ವಚನ ಸಾಹಿತ್ಯ ನೋಡಬೇಕು.
ನೋಡಬೇಕು ನೋಡಬೇಕು.
ವಚನ ಸಾಹಿತ್ಯ ನೋಡುವವರು ಓದುವವರು ಕುರಾನನ್ನು ಓದಬೇಕು, ಉಪನಿಷತ್ತುಗಳನ್ನು ಓದಬೇಕು. ಯಾಕಂತಂದರೆ ಅಲ್ಲೆಲ್ಲ ಧರ್ಮದ ಮರ್ಮ ಒಂದೇ ಅನ್ನೋದು ನಮಗೆ ಗೊತ್ತಾಗ್ತದೆ. ಹಾಗಾಗಿ ನಾವು ಯಾರೇ ಇದ್ದರೂ ಕೂಡ ನಾವು ಕೂಡಿ ಬದುಕಬೇಕು. ನಮ್ಮ ಭಾರತ ದೇಶದ ರಾಷ್ಟ್ರೀಯ ಧರ್ಮ ಅಂತಂದ್ರೇ ಭಾವೈಕ್ಯತೆ.
ಬರಬೇಕು
ನಮ್ಮ ರಾಷ್ಟ್ರೀಯ ಧರ್ಮ ಅದು ಭಾವೈಕ್ಯತೆ.
ರಾಷ್ಟ್ರೀಯ
ಆ ಬಳಿಕ ನಮ್ಮ ರಾಷ್ಟ್ರದ ಧರ್ಮ ಗ್ರಂಥ ಯಾವುದು ಅಂತಂದರೆ ಸಂವಿಧಾನ.
ಸಂವಿಧಾನ.
ಸಂವಿಧಾನಕ್ಕೆ ತಲೆಬಾಗಿ ನಾವು ಎಲ್ಲರೂ ಬದುಕಬೇಕು.
ಹೌದು,
ಅದಕ್ಕೆ ಸಂವಿಧಾನವೇ ನಮ್ಮ ರಾಷ್ಟ್ರೀಯ ಧರ್ಮ ಗ್ರಂಥ. ಭಾವೈಕ್ಯತೆಯೇ, ಸಾಮರಸ್ಯವೇ, ಪ್ರಜಾಪ್ರಭುತ್ವವೇ ನಮ್ಮ ರಾಷ್ಟ್ರೀಯ ಧರ್ಮ. ಈ ಹಿನ್ನೆಲೆಯಲ್ಲಿ ನಾವು ಬದುಕಬೇಕು. ಅದಕ್ಕೆ ನಮ್ಮ ಸಿದ್ದಯ್ಯ ಪುರಾಣಿಕರು ಒಂದು ಮಾತನ್ನು ಹೇಳ್ತಾರೆ, ಏನಾದರೂ ಆಗು, ಮೊದಲು ಮಾನವನಾಗು.
ಮಾನವನಾಗು. ರೈಟ್, ಮಾನವನಾಗು ಆಗು,
ನೀನು ಮೊದಲು ಮಾನವನಾಗು. ಓದಿ ಬ್ರಾಹ್ಮಣನಾಗು, ಕಾದು ಕ್ಷತ್ರಿಯನಾಗು. ನೀನು ಓದಿ ಬ್ರಾಹ್ಮಣನಾಗು, ಕಾದು ಕ್ಷತ್ರಿಯನಾಗು, ನೀನು ಏನಾದರೂ ಆಗು, ಮೊದಲು ಮಾನವನಾಗು.
ಬ್ರಾಹ್ಮಣನಾಗು, ಕ್ಷತ್ರಿಯನಾಗು, ಮೊದಲು ಮಾನವನಾಗು.
ಹಿಂದೂ ಮುಸ್ಲಿಮನಾಗು, ಬೌದ್ಧ ಕ್ರೈಸ್ತನೇ ಆಗು, ಚಾರ್ವಾಕನೇ ಆಗು, ಭೋಗ ಬಯಸಿ ಏನಾದರೂ ಆಗು, ಮೊದಲು ಮಾನವನಾಗು.
ನಾಗು ಆಗು, ಮಾನವನಾಗು.
ಎಂಥ ಸಂದೇಶ ಇದು.
ಒಳ್ಳೆ ಸಂದೇಶ.
ಇನ್ನೊಂದು ಮಾತು ಹೇಳ್ತಾರೆ, ರಾಜಕಾರಣಿಯಾಗು, ನಿನಗ್ಯಾರು ಬೇಡ ಅಂತಾರೆ.
ಬೇಡ ಅಂತ
ರಾಜಕಾರಣಿಯಾಗು, ರಾಷ್ಟ್ರಭಕ್ತನೇ ಆಗು, ಕಲೆಗಾರ, ವಿಜ್ಞಾನಿ, ವ್ಯಾಪಾರಿಯೇ ಆಗು, ಏನಾದರೂ ಆಗು, ನಿನ್ನೊಲವಿನಂತಾಗು, ಏನಾದರೂ ಸರಿಯೇ ಮೊದಲು ಮಾನವನಾಗು ಅಂತ ಹೇಳ್ತಾರಲ್ಲ.
ಆಗು, ಮಾನವನಾಗು.
ಇಂಥ ಸಂದೇಶವನ್ನು ನಾವು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ನಾವು ಬದುಕಿದ್ದೇ ಆದರೆ ನಮ್ಮ ಭಾರತ ಶಾಂತಿಯ ದೇಶ ಆಗ್ತದೆ. ನಮ್ಮ ಭಾರತ ಇನ್ನುಳಿದ ರಾಷ್ಟ್ರಗಳಿಗೆ ಗುರು ಆಗ್ತದೆ.
ಗುರು.
ನಮ್ಮ ದೇಶ ಇನ್ನೊಬ್ಬರಿಗೆ ಶಾಂತಿ ಮಾರ್ಗವನ್ನು ತೋರಿಸುವಂಥದ್ದಾಗ್ತದೆ. ಆ ಹಿನ್ನೆಲೆಯಲ್ಲಿ ಅಂಥ ಒಂದು ಭಾವನೆ ನಮ್ಮೆಲ್ಲರಲ್ಲಿ ಬರಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಮತ್ತೊಮ್ಮೆ ತಾವು ತಮ್ಮ ಈ ಸ್ಟುಡಿಯೋಗೆ ಕರೆಸಿಕೊಂಡು ಸನ್ಮಾನ ಮಾಡಿದ್ದಕ್ಕಾಗಿ ನಿಮಗೆ ಅನಂತ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನೋಡಿ ವೀಕ್ಷಕರೇ, ಎಂಥ ಮಹಾನ್ ವ್ಯಕ್ತಿಗಳು ನಮ್ಮ ಭಾರತ ದೇಶದಲ್ಲಿ ನೆಲೆಸಿದಾರಂದ್ರೆ ನಾವೆಲ್ಲ ಕಂಡ್ಕೋಬೇಕು.
ಇಂದಿನ ಯುವ ಪೀಳಿಗೆಯವರು ಬಹಳ ಆಲೋಚನೆಯಿಂದ ತಮ್ಮ ಅವರು ಮಾತಾಪಿತರರು ಸಹಿತ ತಮ್ಮ ಮಕ್ಕಳನ್ನು ಒಂದು ಭಾವೈಕ್ಯತೆ ಸಂಕೇತದ ದಾರಿಯಲ್ಲಿ ಒಂದು ಅಧ್ಯಯನ ಮಾಡಬೇಕು. ಈ ಅಧ್ಯಯನಕ್ಕಾಗಿ ಸಹಿತ ಅವರು ಎಂತೆಂಥ ಒಳ್ಳೊಳ್ಳೆ ಮಾತುಗಳನ್ನು ಹೇಳಿದರು. ಏನಾದರೂ ಆಗು, ನೀನು ಕೋಟ್ಯಾಪತಿಯಾಗು, ರಾಷ್ಟ್ರಪತಿಯಾಗು, ಮೊದಲು ಮಾನವನಾಗು, ಮೊದಲು ಸಂವಿಧಾನವೆಂಬ ಪವಿತ್ರ ಗ್ರಂಥವನ್ನು ಗೌರವಿಸು, ಆಮೇಲೆ ನಿನ್ನ ಇನ್ನಿತರ ಧರ್ಮದ ಗ್ರಂಥಗಳನ್ನು ಓದು ಕಲಿ. ಓದು ಕಲಿಯಲಿಕ್ಕೆ ಯಾವುದು ನಿರ್ಬಂಧಗಳಿಲ್ಲ, ಆದರೆ ಮೊದಲು ಮಾನವನಾಗುವ ಸಂಕೇತವನ್ನು ಮೊದಲು ಕಲಿತುಕೊಳ್ಳು ಅಂತ ಹೇಳ್ತಾ ಇದ್ದಾರೆ. ಇಂಥ ಮಹಾನ್ ಗುರುಗಳು ನಮ್ಮ ಸ್ಟುಡಿಯೋಕ್ಕೆ ಬಂದಿದ್ದು ನಾವು ನಿಜವಾಗಿ ಪಾವನರಾದೀವಂತ ನಮಗನಿಸಿಕೆ. ಇನ್ನೂ ಏನೋ ಹೇಳ್ಬೇಕನ್ನಿಸ್ತಾ ಇದ್ದಾರೆ, ಹೇಳಿ ಹೇಳಿ.
ಇನ್ನೊಂದು ಮಾತು ನೆನಪಾಯಿತು. ಈಗ ಶಿಶುನಾಳ ಶರೀಫ್ ಸಾಹೇಬರು ಇಷ್ಟು ದೊಡ್ಡವರಾಗಬೇಕಾಗಿತ್ತು ಅಂತಂದ್ರೆ ಅವರ ತಂದೆ ಕಾರಣ ಅನ್ನೋದನ್ನು ಭಾಳ ಜನರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಶರೀಫ್ ಸಾಹೇಬರು ತ್ರಿವೇಣಿ ಸಂಗಮ ಆಗಿ ಬೆಳೆದರು. ಸೂಫಿ ತತ್ವ ಅವರಲ್ಲಿ ಇತ್ತು, ಇಸ್ಲಾಮದ ಸೂಫಿ ತತ್ವ ಇತ್ತು. ಆ ಬಳಿಕ ಶರಣ ತತ್ವ ಅವರಲ್ಲಿ ಇತ್ತು. ಆ ಬಳಿಕ ಉಪನಿಷತ್ತುಗಳ ತತ್ವ ಅವರಲ್ಲಿ ಸಮ್ಮಿಲಿತ ಆಗಿತ್ತು. ಅದಕ್ಕೆ ಕಾರಣ ಯಾರು ಅಂತ ಕೇಳಿದರೆ ಶರೀಫ್ ಸಾಹೇಬರಲ್ಲ, ಅವರ ತಂದೆ ಕಾರಣ. ಶರೀಫ್ ಸಾಹೇಬರ ತಂದೆ ಇಮಾಮ ಸಾಹೇಬರು, ಅವರು ಸೂಫಿ ಸಂತರ ಪರಂಪರೆಗೆ ಇಸ್ಲಾಂ ಧರ್ಮಕ್ಕೆ ಸೇರಿದವರು. ಕುರಾನ್ ಹದೀಸಗಳ ತರಬೇತಿಯನ್ನು ಚೆನ್ನಾಗಿ ಕೊಟ್ಟು ಆ ಬಳಿಕ ಆ ಶಿಶುನಾಳದೊಳಗೆ ಇರುವಂಥ ಸಿದ್ದರಾಮಯ್ಯ ಮಹಾಸ್ವಾಮಿಗಳ ಬಳಿ ಕರ್ಕೊಂಡು ಹೋಗಿ ನನ್ನ ಮಗನಿಗೆ ನೀವು ವಚನ ಸಾಹಿತ್ಯ ಹೇಳಿಕೊಡಬೇಕು ಅಂತ ಹೇಳ್ತಾರೆ, ಶೂನ್ಯ ಸಂಪಾದನೆ ಹೇಳಿಕೊಡಬೇಕು ಅಂತ ಹೇಳಿಕೊಡ್ತಾರೆ, ಪ್ರಭುಲಿಂಗ ಲೀಲೆಯನ್ನು ನೀವು ನನ್ನ ಮಗನಿಗೆ ಹೇಳಿಕೊಡಬೇಕು ಅಂತ ಹೇಳ್ತಾರೆ. ಎಂಥ ವಿಶಾಲ ಭಾವನೆ. ನಾವೇನು ಮಾಡ್ತೀವಿ, ನಮ್ಮ ಮಕ್ಕಳು ಮಸೀದಿಗೆ ಹೋಗೋರು ಮಂದಿರಕ್ಕೆ ಹೋದ್ರು ಅಂತಂದ್ರೆ ಅಲ್ಯಾಕೆ ಹೋಗ್ತೀವಿ ಅಂತ ನಾವು ಅಂತೀವಿ. ಮಂದಿರಕ್ಕೆ ಹೋಗೋರು ಮಸೀದಿಗೆ ಹೋದ್ರು ಅಂತಂದ್ರೆ ಅಲ್ಯಾಕೆ ಹೋಗ್ತಿ ಅಂತ ನಾವು ತಡಿತೀವಿ. ಇಮಾಮ ಸಾಹೇಬರು ಕೈ ಹಿಡಿದು ಕರ್ಕೊಂಡು ಸ್ವಾಮಿಗಳ ಬಳಿ ಕರ್ಕೊಂಡು ಹೋಗ್ತಾರೆ, ನನ್ನ ಮಗನಿಗೆ ನೀವು ವಚನ ಸಾಹಿತ್ಯ ಹೇಳಿಕೊಡ್ಬೇಕು ಅಂತ. ಕೈ ಹಿಡಿದು ಕರ್ಕೊಂಡು ಗೋವಿಂದ ಭಟ್ರ ಬಳಿ ಕರ್ಕೊಂಡು ಹೋಗ್ತಾರೆ, ನೀವು ಉಪನಿಷತ್ತಿನ ಅದ್ವೈತ ತತ್ವವನ್ನು ನನ್ನ ಮಗನಿಗೆ ಹೇಳಿಕೊಡಬೇಕು, ಯೋಗ ವಿದ್ಯೆಯನ್ನು ಹೇಳಿಕೊಡಬೇಕು ಅಂತ. ಹಾಗಾಗಿ ಶರೀಫ್ ಸಾಹೇಬರು ದೊಡ್ಡವರಾದರು. ಅದಕ್ಕೆ ಕಾರಣೀಭೂತರು ಅವರ ತಂದೆ ಇಮಾಮ್ ಸಾಹೇಬ ಅನ್ನೋದನ್ನು ಬಹಳ ಜನರಿಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ ಗೊತ್ತಿಲ್ಲ.
ಅದರಂತೆ ನಾವು ತಾಯಿ ತಂದೆಗಳಾದವರು ಮಕ್ಕಳಿಗೆ ವಿಶಾಲ ಭಾವನೆ ಒಳಗೆ ಬೆಳೆಯುವಂಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋದು ನನ್ನ ಕಳಕಳಿಯ ವಿನಂತಿ.
ನಿಜವಾಗಿ ನಿಜವಾಗಿ ವೀಕ್ಷಕರೇ, ಇಂಥ ಮಹಾನ್ ವ್ಯಕ್ತಿಗಳು ಎಂತೆಂಥ ತತ್ವ ಸಿದ್ಧಾಂತಗಳನ್ನ ಅರ್ಥ ಮಾಡಿಕೊಂಡು ಅವರು ಭಾರತದ ಅತ್ಯುನ್ನತ ಪ್ರಶಸ್ತಿಯಾದ ಪದ್ಮಶ್ರೀ ಪಡೆದಿದ್ದಾರೆ. ಪದ್ಮಶ್ರೀ ಸಿಗಬೇಕಾದ್ರೆ ಅವರ ಸಾಹಿತ್ಯಕ, ಅವರ ಭಾವೈಕ್ಯತೆ, ಎಲ್ಲ ಧರ್ಮದವರ ಜೊತೆ ಬೆರೆತಿರುವಂಥ ಸಂಕೇತದ ಒಂದು ದೀಪ ಅಂದರೆ ಸನ್ಮಾನ್ಯ ಶ್ರೀ ಇಬ್ರಾಹಿಂ ಸುತಾರ್ ಅಂದರೆ ಅತಿಶಯೋಕ್ತಿ ಆಗಲ್ಲ. ವೀಕ್ಷಕರೇ, ಯಾವುದೇ ಯುವಕರು ಇವತ್ತು ಯಾವುದೇ ಮೌಲ್ಯಗಳಾಗಲಿ ಕೆಲವು ಇಲ್ಲ ಸಲ್ಲದ ಪ್ರಚೋದನಕಾರಿಯ ಮಾತುಗಳಿಂದ ಮರಳಾಗಿ ತಮ್ಮ ಇಲ್ಲ ಸಲ್ಲದ ಮಸೀದಿಗಳಲ್ಲಿ ಪ್ರಾರ್ಥನೆ ಬಿಟ್ಟು ಇನ್ನಿತರ ಘಟನೆಗಳನ್ನು ಸಹಿತ ಮಾಡದೆ ಎಲ್ಲರೂ ಶಾಂತವಾಗಿ ಮೊದಲು ಮಾನವರಾಗಿ ಬೆಳೆಯಬೇಕನ್ನೋದು ಇವತ್ತಿನ ವಿಶೇಷ ಸಂದರ್ಶನ. ಸನ್ಮಾನ್ಯ ಇಬ್ರಾಹಿಂ ಸುತಾರ್ ಅವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಇನ್ನೂ ಮತ್ತೊಮ್ಮೆ ನಾವು ಒಂದು ವೇಳೆಯ ಅಭಾವ ಇದೆ, ಇನ್ನೂ ಒಂದು ದಿನ ಒಂದು ಡೇಟ್ ಫಿಕ್ಸ್ ಮಾಡಿ ನಾವು ವಿಶೇಷ ಕಾರ್ಯಕ್ರಮ ಅವ್ರದ್ದು ನೇರ ಪ್ರಸಾರ ಮಾಡೋರಿದ್ದೀವಿ. ಅದಕ್ಕಾಗಿ ವೀಕ್ಷಕರೇ, ನಮ್ಮ ನಂಬರ್ 1 ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ, ಒಳ್ಳೆ ನಂಬರ್ 1 ಚಾನಲ್ಗೆ ನೀವೆಲ್ಲರೂ ಬೆಂಬಲಿಸಿ. ಇಂಥ ಒಳ್ಳೊಳ್ಳೆಯ ವ್ಯಕ್ತಿಗಳು, ಒಳ್ಳೊಳ್ಳೆಯ ಅದ್ಭುತ ಮಹಾನ್ ಪುರುಷರು ನಮ್ಮ ಸ್ಟುಡಿಯೋಕ್ಕೆ ಬಂದು ನೇರ ಸಂದರ್ಶನದಲ್ಲಿ ತಮ್ಮ ಅನಿಸಿಕೆಗಳನ್ನ ಹೇಳ್ತಾರೆ. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ. ಈ ನಾಡಿನ ಜನಾನೂ ಕೂಡ ಈ ಪದ್ಮಶ್ರೀ ಪ್ರಶಸ್ತಿ ಸಿಗಬೇಕಾಗಿತ್ತು ಅಂತಂದರೆ ಈ ನಾಡಿನ ಎಲ್ಲ ಧರ್ಮದ ಪೂಜ್ಯರು ಅಪ್ಪಿಕೊಂಡು ಒಪ್ಪಿಕೊಂಡು ಅವಕಾಶ ಕೊಟ್ಟು ತಮ್ಮ ಪಕ್ಕದಲ್ಲಿ ಕುಂಡ್ರಿಸಿಕೊಂಡು ನಮಗೆ ಮಾತನಾಡಲಿಕ್ಕೆ ಮುಕ್ತ ಅವಕಾಶ ಕೊಟ್ಟರಲ್ಲ ಈ ನಾಡಿನ ಜನ, ಈ ನಾಡಿನ ಪರಮ ಪೂಜ್ಯರು, ಅವರಿಗೂ ಕೂಡ ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.